ಯಾರಾಗ್ತಾರೆ ಈ ಬಾರಿಯ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಿಂಗ್? ಬಿರುಸಿನಿಂದ ಸಾಗ್ತಾ ಇರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಮತದಾನ. ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಒಟ್ಟು ಹದಿನೈದು ಜನ ಅಭ್ಯರ್ಥಿಗಳ ಭವಿಷ್ಯ ಶಿಕ್ಷಕ ಮತದಾರ ಪ್ರಭುಗಳ ಕೈಲಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆವರೆಗೂ ಯಾವುದೇ ಅಹಿತಕರ ಘಟನೆಗಳು ಸಂಬಂಧಿಸಿದಂತೆ ಈಗಾಗಲೇ ಮತದಾನ ನಡೆದಿದ್ದು, ಒಟ್ಟು ಮತದಾರರ ಸಂಖ್ಯೆ ಮುನ್ನೂರ ನಲವತ್ನಾಲ್ಕು. ಅದರಲ್ಲಿ ಇನ್ನೂರ ನಲವತ್ತೆಂಟು ಪುರುಷ ಮತದಾರರು, ತೊಂಬತ್ತಾರು ಮಹಿಳಾ ಮತದಾರರಿದ್ದಾರೆ. ಮುನ್ನೂರ ನಲವತ್ನಾಲ್ಕು ಓಟುಗಳ ಪೈಕಿ ಮುನ್ನೂರ ಇಪ್ಪತ್ನಾಲ್ಕು ಮತಗಳು ಮತದಾನವಾಗಿದ್ದು, ಪುರುಷರು ಇನ್ನೂರ ಮೂವತ್ತೆರಡು ಹಾಗೂ ತೊಂಬತ್ತೆರಡು ಮತದಾರ ಮಹಿಳೆಯರು ಮತ ಚಲಾಯಿಸಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಮಾತನಾಡಿ, ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಸ್ಪರ್ಧಿಸಿದ್ದು, ಅತಿ ಹೆಚ್ಚು ಶಿಕ್ಷಕರು ಮತ ನೀಡಿ ಭರ್ಜರಿಯಾಗಿ ಗೆಲ್ಲಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು. ಈಗಾಗಲೇ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿಯು ಮುಂದೆ ಇದೆ ಅಂತ ಘೋಷಣೆಯಾಗಿದೆ. ಹಾಗೊಂದು ವೇಳೆ ಎಕ್ಸಿಟ್ ಪೋಲ್ನಂತೆ ಫಲಿತಾಂಶ ಹೊರಬಿದ್ರೆ ಇವಿಎಂ ಮೆಷಿನ್ ದೋಷವೇ ಎಂದರು. ಇನ್ನು ಬಿಜೆಪಿ ಮುಖಂಡ ಬಿಎಚ್ ಅನಿಲ್ ಕುಮಾರ್ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ದು, ಎಕ್ಸಿಟ್ ಪೋಲ್ನಲ್ಲಿ ಕ್ಷೇತ್ರವಾರು ಸಮೀಕ್ಷೆ ನಡೆಸಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತಪಡಿಸಿದ್ದಾರೆ ಎಂದರು. ಇನ್ನು ಅದರಂತೆಯೇ ಬಿಜೆಪಿ ಅಭ್ಯರ್ಥಿ ವೈ ಎ ನಾರಾಯಣ ಸ್ವಾಮಿ ಅವರನ್ನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಮತಯಾಚನೆ ಮಾಡಿ ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡ್ತೇವೆ ಎಂದರು. ಸತೀಶ್ ಎಸ್, ಮಾತೃ ಟಿವಿ, ಕೊರಟಗೆರೆ.
ನಮ್ಮ ಸಹಕ ನಮ್ಮ ಸಹಕಾರ ಸಚಿವರು ಇರ್ಬೋದು, ಮಾನ್ಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಅವರ ಆಶೀರ್ವಾದದಿಂದ ಈ ಕ್ಯಾಂಡಿಡೇಟ್ ಗೆದ್ದೇ ಗೆಲ್ಲುತ್ತಾರೆ ಅಂತ ಹೇಳೋದಕ್ಕೆ ಇಷ್ಟ. ಬಗ್ಗೆ ಅದು ನಾವೇನು ಹೇಳೋಕ್ಕಾಗಲ್ಲ, ಅವ್ರು ಹೇಳ್ತಾರೆ. ನಾವು ಕಂಡಂಗೆ, ನನಗೆ ಗೊತ್ತಿದ್ದಂಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಇದೇ ಥರ ಎಕ್ಸಿಟ್ ಪೋಲ್ ಬಂದಿತ್ತು. ಅವತ್ತು ಎಲ್ಲರೂ ಹೇಳ್ತಾ ಇದ್ರು, ಪ್ರತಿಯೊಬ್ರು ಹೇಳೋರು ಅಟಲ್ ಬಿಹಾರಿ ವಾಜಪೇಯಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅಂತ. ಅವತ್ತು ನೋಡ್ರೆ ಅವತ್ತು ಎಲ್ಲ ಉಲ್ಟಾ ಆಯಿತು. ನಾನು ಅನ್ಕೊಂಡಿದ್ದು, ನನಗೆ ಗೊತ್ತಿದ್ದ ಮಟ್ಟಿಗೆ ಇದು ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್ ಗೌರ್ಮೆಂಟೇ ಬರುತ್ತೆ, ಮತ್ತೆ ಸೆಂಟ್ರಲಲ್ಲಿ ನಾವು ಅಧಿಕಾರ ಪಡೆದೇ ಪಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಹೇಳ್ತೀನಿ, ಇದ್ರಲ್ಲಿ ಏನಾದ್ರೂ ಬಿಜೆಪಿ ಬಂದಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಿಷಿನ್ ಇದ್ರಲ್ಲಿ ಲೋ ದೋಪ ಇದ್ದೇ ಇದೆ ಅಂತ ನಾನಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನೂರ ನಲವತ್ನಾಲ್ಕು ಮತದಾರರಿದ್ದಾರೆ. ಅದರಲ್ಲಿ ಇದುವರೆಗೂ ಇನ್ನೂರ ನಲವತ್ತು ಮತಗಳು ಈಗಾಗಲೇ ಬಿದ್ದಿದ್ದಾವೆ. ಇನ್ನೂ ಎರಡು ಗಂಟೆ ಸಮಯ ಇದೆ. ಬಾಕಿ ಉಳಿದಿರ್ತಕ್ಕಂಥವ್ರು ಕೂಡ ಎಲ್ಲ ಬಂದು ವೋಟ್ ಹಾಕಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕೇಳ್ಕೊತೀನಿ. ಮತ್ತು ಈ ಸಾರಿ ನಮ್ಮ ಎನ್ ಡಿ ಎ ಮೈತ್ರಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರ ಗೆಲುವು ಖಚಿತ. ನಾವು ಈಗಾಗಲೇ ಸಿರಾ, ಮಧುಗಿರಿ ಮತ್ತು ಇವಾಗ ಕೊರಟಗೆರೆಯಲ್ಲಿ ನೋಡಿದ್ದೇವೆ. ಬಹಳ ಉತ್ಸಾಹದಿಂದ ನಮ್ಮ ಮತದಾರರು, ಅಂದರೆ ಶಿಕ್ಷಕರು ಏನಿದ್ದಾರೆ, ಉತ್ಸಾಹದಿಂದ ಮತದಾನವನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ವೈ ಎ ನಾರಾಯಣಸ್ವಾಮಿ ಅವರಿಗೆ ಬೆಂಬಲಿಸಿ ಅವ್ರನ್ನ ಅತಿ ಹೆಚ್ಚು ಮತದ ಮತ ಮತಗಳ ಅಂತರದಲ್ಲಿ ಅವ್ರನ್ನ ಜಯಶೀಲರನ್ನಾಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬಹಳ ಸಂಭ್ರಮದಿಂದ ಎಲ್ಲ ಶಿಕ್ಷಕ ಬಂಧುಗಳು ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿ ಅವರು ಒಬ್ಬ ಎಂ ಎಲ್ ಸಿ ಆಗಿ ಅವರಿಗೊಂದು ಶಿಕ್ಷಕರೇ ಒಂದು ಬಿರುದನ್ನ ಕೊಟ್ಟಿದ್ದಾರೆ. ಶಿಕ್ಷಕರಿಂದ ಶಿಕ್ಷಕರಿಗೋಸ್ಕರ ಅಂತ ಹೇಳಿ ಯಾರಾದ್ರೂ ಎಂ ಎಲ್ ಸಿ ಅವರು ಇದ್ದಾರೆ ಅಂತಂದ್ರೆ ವೈ ಎ ನಾರಾಯಣ ಸ್ವಾಮಿ ಅವರು ಅಂತಕ್ಕಂಥದ್ದು ಶಿಕ್ಷಕರೇ ಮನೆ ಮಾತಾಗಿದ್ದಾರೆ. ಅಂತಹ ವ್ಯಕ್ತಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿದ್ದಾರೆ. ಇವತ್ತು ಎಲ್ಲ ಕಡೆ ಅನೇಕ ತಾಲೂಕುಗಳನ್ನ, ತಾಲೂಕಿನ ಬೂತ್ಗಳನ್ನ ವೀಕ್ಷಣೆ ಮಾಡಿ ಬಂದಂತ ಸಂದರ್ಭದಲ್ಲಿ ಎಲ್ಲ ಕಡೆ ಉತ್ಸಾಹ ತುಂಬಾ ಹೆಚ್ಚಾಗಿದೆ. ಗೆಲ್ಲುವುದರಲ್ಲಿ ಅನುಮಾನ ಇಲ್ಲ. ಮೊದಲನೇ ಪ್ರಾಶಸ್ತ್ಯದ ವೋಟ್ನಲ್ಲಿ ಹೆಚ್ಚು ಮತಗಳನ್ನ ಅಂತರದಿಂದ ವೈ ಎ ನಾರಾಯಣ ಸ್ವಾಮಿ ಅವರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನ ಎಲ್ಲ ಶಿಕ್ಷಕರು ನಮ್ಗೆ ಇವತ್ತು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಜೆ ಡಿ ಎಸ್ನ ಎಲ್ಲ ಮುಖಂಡರು ನಮ್ಮ ಜೊತೆಗಿದ್ದು ಸಹಕಾರವನ್ನ ಇಡೀ ಜಿಲ್ಲೆನಲ್ಲಿ ನಮ್ಗೆ ಮಾಡಿದ್ದಾರೆ. ಆ ಅವರಿಗೆ ಮತ್ತೆ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ಇನ್ನೇನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನೂರ ನಲವತ್ನಾಲ್ಕು ಓಟ್ನಲ್ಲಿ ಇನ್ನೂರ ನಲವತ್ತು ಓಟ್ಗಳು ಪೋಲ್ ಆಗಿದೆ. ಇನ್ನು ಉಳಿದಂತ ಎಲ್ಲ ಮತದಾರರು ಬಂದು ಓಟನ್ನ ಮಾಡಬೇಕು. ಈ ಬಿಜೆಪಿ ಮತ್ತು J D S N D A ಈ ಮೈತ್ರಿಕೂಟ ಹೊಸ ಇತಿಹಾಸವನ್ನ ರಚನೆ ಮಾಡೋದಕ್ಕೆ ಕರ್ನಾಟಕದಲ್ಲಿ ಜೋಡಿಯಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತೇಳಿ ಶಿಕ್ಷಕ ಮತದಾರ ಬಂಧುಗಳಲ್ಲಿ ವಿನಂತಿಯನ್ನ ಮಾಡ್ತಾ, ಇವತ್ತು ಏನು ನೀವು ಆಲ್ರೆಡಿ ಕೇಳಿದ್ರಿ, ಎಕ್ಸಿಟ್ ಪೋಲ್ನಲ್ಲಿ ನಾವು ಎಲ್ಲೋದ್ರೂ ಒಂದು ವಿಚಾರವನ್ನ ಹೇಳ್ತಾ ಇದ್ವಿ, ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯನೋ ನರೇಂದ್ರ ಮೋದಿ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಸೀಟನ್ನ ತರೋದ್ರಲ್ಲಿ ಅನುಮಾನ ಇಲ್ಲ ಅಂತದ್ದು ಆಲ್ರೆಡಿ ನನಗೆ ಪೋಲ್ನಲ್ಲಿ ಗೊತ್ತೆ. ನಮ್ಮೆಲ್ಲರಿಗೂ ವಿಶ್ವಾಸ ಇದೆ, ಬಿಜೆಪಿನೇ ಭಾರತದ ಭರವಸೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಸಾಬೀತಾದಂತಾಗಿದೆ. ಇದಕ್ಕೆ ನಮ್ಮೆಲ್ಲರಿಗೂ ನಮ್ಮೆಲ್ಲ ಕಾರ್ಯಕರ್ತರ ಶ್ರಮ ಮತ್ತೆ ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಶ್ರಮ ಬಹಳ ಒಂದು ಫಲವನ್ನ ಕೊಡುತ್ತೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಲ್ಲಿದೆ.
ಚುನಾವಣೆ ನಡೀತಾ ಇದೆ. ವೈ ಎ ನಾರಾಯಣಸ್ವಾಮಿ ಅವರ ಪರವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮುಖಂಡರುಗಳೆಲ್ಲ ಮತಯಾಚನೆ ಮಾಡ್ತಾ ಇದ್ದಾರೆ. ವೈ ಎ ನಾರಾಯಣಸ್ವಾಮಿ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದೇ ರೀತಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆದರೂ ಭಾಳ ಖುಷಿ ಆಗ್ತಾ ಇದೆ. ಎಕ್ಸಿಟ್ ಪೋಲಲ್ಲಿ ನಮ್ಮ ಸೋಮಣ್ಣವ್ರು ಗೆಲ್ತಾರೆ ಅಂತ ಭಾಳಷ್ಟು ಕಡೆ ಹೇಳ್ತಾ ಇದ್ದಾರೆ. ನಮ್ಮ ಶ್ರಮ ಎಲ್ಲ ಸಾರ್ಥಕ ಆಗಬೇಕು ಅಂದರೆ ಎಲ್ಲ ಒಟ್ಟಿಗೆ ಸೇರಿ ನಾವೆಲ್ಲ ಕೆಲಸ ಮಾಡೋದ್ರಿಂದ ಈ ಸರಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು, ಸೋಮಣ್ಣವರು ಗೆಲ್ಲಬೇಕು ಅಂತ ಆಶಿಸ್ತಾ ನನ್ನ ವಂದನೆ ಮಾಡ್ತೀನಿ.
ಕಾಂಗ್ರೆಸ್ ಮುಖಂಡರು ಅವ್ರು ಹೇಳಲೇಬೇಕಲ್ವ, ಅದು ಅವ್ರವ್ರು ಸಮರ್ಥಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಎಕ್ಸಿಟ್ ಪೋಲ್ ನಿಜ ಆಗಿದೆ ಅಂತ ಹೇಳಿದ್ರೆ ಅವ್ರ ಸೋಲನ್ನು ಒಪ್ಕೊಂಡಂಗೆ.
ಅದಕ್ಕೋಸ್ಕರ ಅವರು ಅದು ಸುಳ್ಳು ಅಂತ ಹೇಳೇ ಹೇಳ್ತಾರೆ. ಆದ್ರೆ ವಾಸ್ತವಾಂಶ ಏನಿದೆ, ಜನರ ಒಂದು ಅಭಿಪ್ರಾಯ ಏನಿದೆ, ಕೆಳಗಡೆ ಹಂತದಲ್ಲಿ ಹೋಗಿ ಅವರು ಎಕ್ಸಿಟ್ ಪೋಲನ್ನ ಅವರು ಮಾಹಿತಿಯನ್ನ ಕಲೆ ಹಾಕೊಂಡು ಇವತ್ತು ಎಕ್ಸಿಟ್ ಪೋಲನ್ನ ಅವರು ರಿಸಲ್ಟ್ಗಳನ್ನ ಹೇಳಿದ್ದಾರೆ. ಪ್ರತಿಯೊಂದು ಕ್ಷೇತ್ರವಾರು ಅವರು ಅನಲೈಸ್ ಮಾಡಿ ಹೇಳಿದ್ದಾರೆ. ಆದ್ರಿಂದ ಏನು ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇದ್ರೆ ಈ ಎಕ್ಸಿಟ್ ಪೋಲ್ನ ನಂಬಕ್ಕಾಗಲ್ಲ ಅಂತಕ್ಕಂಥದ್ದು ಅದು ಹುಸಿ ಆಗ್ತದೆ. ಮುಂದಿನ ನಾಳೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಇದೆ, ಇಷ್ಟೊತ್ತಿಗೆ ಬಹುಶಃ ನಾಳೆ ಇಷ್ಟೊತ್ತಿಗೆ ಗೊತ್ತಾಗ್ತದೆ, ಎಲ್ಲರ ಭವಿಷ್ಯ ಗೊತ್ತಾಗ್ತದೆ. ಅದರಲ್ಲಿ ಕಾಂಗ್ರೆಸ್ ಯಾವ ರೀತಿ ಧೂಳಿಪಟ ಆಗ್ತಕ್ಕಂಥದ್ದು ಎಲ್ಲರೂ ಗೊತ್ತಾಗ್ತದೆ. ಜನರು ಸಾಮಾನ್ಯರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಈಗಾಗಲೇ ಮತದಾರ ಮಾಡಿ ಮತದಾರ ಪೆಟ್ಟಿಗೆಯಲ್ಲಿ ಅವರು ಅವರು ತೀರ್ಮಾನವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಇಪ್ಪತ್ನಾಲ್ಕು ಗಂಟೆ ಕಾಯ್ದು ನೋಡಿದ್ರೆ ನಮ್ಗೆಲ್ಲರಿಗೂ ಗೊತ್ತಾಗ್ತದೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ರಿಸಲ್ಟ್ ಬರುತ್ತೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಮತ್ತೆ ಇದರಲ್ಲಿ ಯಾವುದೇ ಸಂಶಯ ಬೇಕಾಗಿಲ್ಲ. ಕಾಂಗ್ರೆಸ್ನವರು ಏನಾದ್ರೂ ಹೇಳ್ಕೋಬಹುದು, ಅದು ಅವರ ಒಂದು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಅಷ್ಟೇ ಹೇಳ್ತಾ ಇದ್ದಾರೆ ವಿನಃ ಅದು ಸತ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಸರ್ ಮತ್ತೆ
ಅವರು ಗ್ಯಾರಂಟಿಯ ಮೇಲೆ ಅವರ ಒಂದು ಭವಿಷ್ಯವನ್ನ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ದೇಶದಲ್ಲಿ ಅಂತಕ್ಕಂಥದ್ದು ಎಲ್ಲಾ ಸಾರ್ವಜನಿಕರಿಗೂ ಗೊತ್ತಿದೆ. ಏನೇನು ಅಭಿವೃದ್ಧಿ ಕೆಲಸಗಳು ಎಲ್ಲೆಲ್ಲಿ ಆಗಿದ್ದಾವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಗ್ರಾಮದಲ್ಲೂ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಏನ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಗೊತ್ತಿದೆ. ಆದ್ರಿಂದಾನೇ ಅವರು ಜನರ ಸಾಮಾನ್ಯರು ಎಲ್ಲರೂ ಕೂಡ ಮತದಾರರು ಮತ್ತೊಮ್ಮೆ ಮೋದಿ ಸರ್ಕಾರ ಬರ್ಬೇಕು, ಮೋದಿಯವರೇ ಪ್ರಧಾನಿ ಆಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ಅವರು ಅವರ ಮತದಾನವನ್ನು ಮಾಡಿದ್ದಾರೆ. ಆದ್ರಿಂದ ಏನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಅದನ್ನ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನಾವು ಖಂಡಿತವಾಗ್ಲೂ ನಾವು ನಾವು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಸಂಶಯ ಬೇಕಾಗಿಲ್ಲ. ಎಕ್ಸಿಟ್ ಪೋಲ್ ಪ್ರಕಾರ ನಾವು ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು